ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಈಗಾಗಲೇ vinay ಗೌಡ ಮತ್ತೆ ತುಕಾಲಿ ಸಂತೋಷ್ ಅವರು ಎಲಿಮಿನೇಟ್ ಆಗಿದ್ರು. ಸೊ ಇವರ ಬೆನ್ನಲ್ಲೇ ಬ್ಯಾಕ್ ಟು ಬ್ಯಾಕ್ ಮತ್ತೆ Elimination ಆಗ್ತಾ ಇದೆ. ಟಾಪ್ ತ್ರೀ ಸ್ಪರ್ಧೆಗಳನ್ನು ಮಾತ್ರ ಉಳಿಸ್ಕೊಳ್ತಿದ್ದಾರೆ, ಉಳಿದ ಸ್ಪರ್ಧೆಗಳನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾ ಇದ್ದಾರೆ. ಹಾಗಿದ್ರೆ ಆ ಸ್ಪರ್ಧೆ ಯಾರು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ತನ್ನ ವ್ಯಕ್ತಿತ್ವವನ್ನು ಎಲ್ಲೂ ಕೂಡ ಬಿಟ್ಕೊಳ್ತಾರೆ. ಹಳ್ಳಿಕಾರ್ ತಳಿಯನ್ನು ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳಿ ರೈತರ ಪರವಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ವ್ಯಕ್ತಿ ವರ್ತೂರ್ ಸಂತೋಷ್ ಅವರು. ಇವರು ಕೂಡ ಟಾಪ್ ಫೈವ್ನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್, ಇವರು ಟ್ರೋಫಿಯನ್ನು ಗೆಲ್ಲುವಂತಹ ಕಂಟೆಸ್ಟೆಂಟ್ ಆಗಿದ್ದರು. ಆದರೆ ಅನ್ಫಾರ್ಚುನೇಟ್ಲಿ ಜನರ ಬೆಂಬಲ ತುಂಬ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಆದರೂ ಲಕ್ಷಗಟ್ಟಲೆ ಓಟ್ಗಳನ್ನು ಪಡೆದುಕೊಂಡಿರೋದೇನೋ ಅದೇನು ಕಡಿಮೆ ವಿಚಾರ ಅಲ್ಲ. ಆದರೂ ಲಕ್ಷಾಂತರ ಜನರ ಪ್ರೀತಿ ಅಭಿಮಾನಗಳನ್ನು ಗಳಿಸಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಆದರೆ ಅನ್ಫಾರ್ಚುನೇಟ್ಲಿ ಬಿಗ್ ಬಾಸ್ ಮನೆಯಿಂದ ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಅವರು ಡೇ ಒನ್ನಿಂದನೂ ಕೂಡ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನು ಆಡ್ಕೊಂಡು ಬರ್ತಾಯಿದ್ರು. ಕೆಲವು ಟಾಸ್ಕ್ಗಳನ್ನು ಆಡಲಿಲ್ಲ, ಇನ್ನು ಕೆಲವು ಟಾಸ್ಕ್ಗಳಲ್ಲಿ ಸೋತೋದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಅವ್ರು ಹೇಳಿದ್ರಲ್ಲ, ಅದೇ ಅವ್ರು ಮಾಡಿದಂತಹ ಎಡವಟ್ಟು. ಅದಾದ ಮೇಲೆ ಐವತ್ತು ದಿನ ಆದಮೇಲೆ ಗೇಮ್ ಸ್ಟಾರ್ಟ್ ಅಂತಲೂ ಕೂಡ ಹೇಳ್ತಾರೆ. ಅಲ್ಲೆಲ್ಲೂ ಕೂಡ ಗೇಮ್ ಸ್ಟಾರ್ಟ್ ಆಗೋದಿಲ್ಲ. ಸಮ್ವೇರ್ ಆಫ್ಟರ್ ಒಂದು ಸೆವೆಂಟಿ ಡೇಸ್ ಆದಮೇಲೆ ವರ್ತೂರ್ ಸಂತೋಷ್ ಅವರು ಗೇಮನ್ನು ಆಡೋದಕ್ಕೆ ಶುರು ಮಾಡ್ತಾರೆ. ಆ ಗೇಮನ್ನು ಡೇ ಒನ್ನಿಂದನೇ ಶುರು ಮಾಡಿದರೆ ಇವರು ಕೂಡ ಟಾಪ್ ಟೂನಲ್ಲಿ ಬರುವಂತಹ ಕಂಟೆಸ್ಟೆಂಟ್ ಆಗ್ತಾಯಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ವರ್ತೂರ್ ಸಂತೋಷ್ ಅವರು ಕಡಿಮೆ ಓಟ್ಗಳನ್ನು ಪಡೆದುಕೊಂಡು, ಅಂದರೆ compare to Sangeetha, drone Pratap ಹಾಗೆ karthik ಅವರಿಗೆ ಕಂಪೇರ್ ಮಾಡಿದರೆ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ವರ್ತೂರ್ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವರಿಗೆ ಈ ಒಂದು ಟ್ರೋಫಿ ಸಿಕ್ಕಿದಿದ್ರೆ ಅದು ಕೇವಲ ವರ್ತೂರ್ ಸಂತೋಷ್ ಅವರ ಜಯ ಆಗ್ತಿರ್ಲಿಲ್ಲ, ಅದು ಹಳ್ಳಿಕಾರ್ ತಳಿಗಳ ಒಂದು ಜಯ ಆಗ್ತಾಯಿತ್ತು ಅಂತ ಹೇಳ್ಬೋದು. ಸದ್ಯ ಇಡೀ ರೈತರಿಗೆ ಬೇಜಾರಾಗಿರುವಂಥ ವಿಚಾರ, ಆದರೆ ಏನು ಮಾಡೋಕ್ಕೆ ಆಗೋದಿಲ್ಲ, ಅಕ್ಸೆಪ್ಟ್ ರಿಯಾಲಿಟಿ ಅಂತ ಹೇಳ್ತಾ ವರ್ತೂರ್ ಸಂತೋಷ್ ಅವರ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಅಂತ ಹೇಳ್ತೀವಿ. ವೀಕ್ಷಕರೇ, ನಿಮ್ಮ ಪ್ರಕಾರ ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಆಗಬೇಕಾಗಿತ್ತಾ, ಆಗಬಾರ್ದಾಗಿತ್ತಾ, ಆ ಟ್ರೋಫಿ ಅವ್ರಿಗೆ ಸಿಗಬೇಕಾಗಿತ್ತಾ, ಸಿಗಬಾರ್ದಾಗಿತ್ತಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.